ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈಗ ಇವತ್ತು ನಾನು ನಿಮ್ಮನ್ನ ಭೇಟಿ ಮಾಡಕ್ಕೆ ಬಂದ ಉದ್ದೇಶ ಏನಂದ್ರೆ, ನೋಡಿ, ಒಂದು ಆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕೆಲವೆಲ್ಲ ವಿಚಾರಗಳು ಹರಿದಾಡ್ತಾ ಇದೆ. ಫಸ್ಟ್ ಒಂದು, ಸೌಜನ್ಯ ಪರ ಬೀದಿ ಹೋರಾಟದಿಂದ ಆದ ಪ್ರಯೋಜನ ಏನು ಗೊತ್ತಾ? ಫ್ಯಾಕ್ಟ್ ಒನ್, ಸೌಜನ್ಯ ಕುಟುಂಬ ಹಂಚಿನ ಮನೆಯಿಂದ ಐಷಾರಾಮಿಯ ಮೂರು ಮಹಡಿಯ ಮನೆಗೆ ಶಿಫ್ಟ್ ಅಂತ ಕೊಟ್ಟಿದ್ದಾರೆ. ಹ್ಮ್ ಏನ್ ಹೇಳ್ತೀರ?
ಐಷಾರಾಮ್ ಮನೆ ಅಂತ ಹೇಳಿದ್ರೆ ಯಾವ ತರ ಇರ್ಬೇಕು ಸರ್?
ಐಷಾರಾಮಿ ಅಂದ್ರೆ ಒಳ್ಳೆ ಡೂಪ್ಲೆಕ್ಸ್ ಮನೆ, ಎ ಸಿ ರೂಮ್ಗಳು, ಓಡಾಡಕ್ಕೆ ಒಂದೆರಡು ಕಾರು, ಆಳು ಕಾಳುಗಳು, ಅಡಿಗೆ ಮಾಡಕ್ಕೊಬ್ರು, ಬಟ್ಟೆ ವಾಶ್ ಮಾಡಕ್ಕೊಬ್ರು, ಮನೆ ಕ್ಲೀನ್ ಮಾಡಕ್ಕೊಬ್ರು, ಈ ರೀತಿ ಆಳುಗಳೆಲ್ಲ ಇರಬೇಕು ಕೈ ಕಾಲಿಗೆ. ಆ ರೀತಿ ಇದ್ರೆ ಐಷಾರಾಮಿ ಜೀವನ ಅಂತ ಹೇಳ್ಬೋದು.
ಸುಮ್ಮನೆ ಒಳಗಡೆ ಇಂಟೀರಿಯರ್ ಅಲ್ಲ, ಖಾಲಿ ಟೈಲ್ಸು ಅಲ್ವಾ ಸರ್?
ಹೌದೌದು, ಮಿನಿ ಥಿಯೇಟ್ರು, ಹೌದು, ಮಿನಿ ಥಿಯೇಟ್ರು, ಹೌದು ಹೌದು
ಇದೆಲ್ಲ ಇದ್ರೆ ಐಷಾರಾಮ್ ಕಾರ. ಈ ಕಚ್ಚಡ ಅಲ್ಕಟ್ ನಾಯಿಗೆ ಬರೆದ ಐಷಾರಾಮ್ ಏನಂತ ಗೊತ್ತಾ ಅಂತ ಕೇಳಿದೆ ಅಲ್ಕಟ್ ನಾಯಿಗೆ. ಆ ಐಷಾರಾಮ್ ಏನು ಗೊತ್ತಾ? ಇವಾಗ ಕಟ್ಟಿದ್ದಾರೆ, ಇದ್ರ ಮೇಲೆ ಹಂಚ ಇದು ಹಂಚಾಕಿದಾರ, ಮೋಲ್ಡ್ ಹಾಕಿದಾರ. ಎಷ್ಟು ಫ್ರಂಟಿಂದ ಮಾತ್ರ ಫೋಟೋ ತೆಗೆಯೋದಲ್ಲ ಸರ್, ಒಳಗೆ ಹೋಗಿ ನೋಡಿ. ಇದು ಏನು ಗೊತ್ತಿಲ್ಲ ಅದೇ ಬರೀತಾ ಇದಾರಲ್ಲ ಇವ ಇವ ಕಾವಂದನ ಮಕ್ ಮಕ್ಕಳೇ ಇದೆಲ್ಲ ಬರೀತಾರೆ. ನೇರವಾಗಿ ಇವರೇ ಹೇಳ್ತೀನಿ, ಬೇರೆ ಯಾರು ಬರಿತಾ ಇಲ್ಲ, ಅವ್ರ ಮಕ್ಕಳೇ ಬರಿತಾ ಇರೋದು, ಇಂಡೈರೆಕ್ಟ್ ಆಗಿ ಹುಟ್ಟಿರೋರು, ಬೇರೆ ಯಾರು ಬರೆದಾಗ್ತಾ ಇಲ್ಲ.
ಹೌದು. ಈಗ
ಆ ಮನೆ ಹೋಗಿ ನೋಡ್ಲಿ, ಎಷ್ಟೊಂದು ಐವತ್ತು ಲಕ್ಷ ಜಾಸ್ತಿ ಇದೆ, ನಾನು ಹೇಳಿದ್ ಕೇಳ್ತೀನಿ ಇವರಲ್ಲ.
ಯಾವುದೊಂದು ಏಟ್ ಹಂಡ್ರೆಡ್ ಕಾರ್ ನಿಂತಿದೆ ಹಳೆಯದು, ಅದು ಅವ್ರದ್ದು ಇಲ್ವೋ ಗೊತ್ತಿಲ್ಲ ನನ್ನ ಹತ್ರ.
ಆ ಹಾಗಾದ್ರೆ ಇವರು ಯಾರು ಮನೆ ಕಟ್ಟಬಾರ್ದಾ?
ಹೌದು.
ಮನೇಲಿ ಯಾರು ಒಂದು ಹೆಣ್ಣು ಮಕ್ಕಳು ಡೆತ್ ಆದ್ರೆ ಮತ್ತೆ ಮನೆಯೇ ಕಟ್ಟಲಿಕ್ಕಿಲ್ವಾ, ಊಟ ಮಾಡ್ಲಿಕ್ಕಿಲ್ವಾ, ಬದುಕಲಿಕ್ಕಿಲ್ವಾ? ಹಂಗಾರೆ ಈ ಯೋಗ್ಯತೆ ಕಟ್ಟೋರಿಗೆ ಏನಂತ ಹೇಳ್ಬೇಕು ಇದಕ್ಕೆಲ್ಲ? ಈ ಅಂತಲೇ ನಾನು ಹೇಳಿದೆ, ಮೂರು ಕೋಟಿ ಮನೆ ಅಂತ ಹೇಳುವಾಗೆ ಏನು ಕೋಟಿಗೆ ವ್ಯಾಲ್ಯೂ ಇಲ್ವಾ?
ಹ್ಮ್
ಅವನಿಗೆ ಬಂದು ಬೀಳ್ತಾ ಇರುತ್ತೆ ಅತ್ಯಾಚಾರಿಗಳಿಗೆ. ಅವ ಏನು ಉಂಡಿಯಲ್ಲಿ ಗೊತ್ತಿಲ್ಲ ಸು ಕೊಟ್ಟು ಬಂದು ಬೀಳ್ತಾರೆ, ಅದೇ ತರ ನಿಲ್ಲಿಸ್ತಾರೆ ಇವರೆಲ್ಲ. ಮನೆ ಹೋಗಿ ನೋಡ್ಲಿ ಸರ್, ಒಳಗಡೆ ಯಾವ ರೀತಿಯಲ್ಲಿ ಇಂಟೀರಿಯರ್ಸ್ ಇದೆ, ಗ್ರಾನೈಟ್ ಯಾವ್ದು ಹಾಕಿರೋದು,
ಹೌದು, ಕೂಲಂಕಷವಾಗಿ ಇದ್ ಮಾಡ್ಬೇಕು, ವಿಚಾರ ಮಾಡ್ಬೇಕು, ಸುಮ್ ಸುಮ್ನೆ ಹಾಕ್ಬಿಡೋದಲ್ಲ ಏನು.
ಸುಮ್ಮನೆ ಏನಾದ್ರು ದಾರಿ ತಪ್ಪಿಸಿ, ಜನರ ದಾರಿ ತಪ್ಪಿಸಿ ಕೆಲಸ.
ಅಷ್ಟೇ ಅಷ್ಟೇ.
ಇದು ಕೆಲವರು ಇದೇ ಒಂದು ಮೆಂಟಾಲಿಟಿಯಲ್ಲಿ ಇದ್ದಾರೆ ಇವಾಗಲೂ.
ಹ್ಮ್
ಇವ ಅಷ್ಟು ಮೂರು ಕೋಟಿ ಮನೆ ಕಟ್ಟಿದ್ದಾರೆ, ನಿಮಗೆ ಬೇರೆ ಕೆಲಸ ಇಲ್ಲ ಹೋರಾಟಕ್ಕೆ ಹೋಗುವಂಥದ್ದು, ಈ ರೀತಿ ಹೇಳ್ಕೊಂಡಿರುವವರು ಇದ್ದಾರೆ ಇವಾಗಲೂ.
ಹ್ಮ್ ಹ್ಮ್ ಹ್ಮ್
ಇಂಥ ಕಚ್ಚಡ ಅಲ್ಕಟ್ ನಾಯಿಯವರ ಮಾಡುವ ಕೆಲಸಕ್ಕೆ ಅತ್ಯಾಚಾರನ ರಕ್ಷಣೆ ಮಾಡ್ಲಿಕ್ಕೆ ಹೊರಟು ಇವರು. ಕರ್ಕೊಂಡು ಕೊಡ್ಲಿ ಇವರ ಮಕ್ಕಳನ್ನೆಲ್ಲ ತಕೊಂಡು ಕೊಡ್ಲಿ ಆ ಅತ್ಯಾಚಾರಿಗಳಿಗೆ. ಇದರ ಅತ್ಯಾಚಾರ ಇವಾಗ ಕೂತಿರ್ಬೋದು, ಯಾವ್ದೊಂದು ಎಲ್ಲೊಂದು ಸಿಗ್ತಾ ಇಲ್ಲ ಅಂತ ತಗೊಂಡು ಕೊಡ್ಲಿ ಬರೆದಾಕುವರು. ಅಲ್ಲ ಮನೇಲಿ ಇರ್ಬೋದಲ್ಲ ಹೆಣ್ಣು ಮಕ್ಕಳು, ಕರ್ಕೊಂಡು ಕೊಡ್ಲಿ ಇವರು.
ನೋಡಿ ನೋಡಿ ಫ್ಯಾಕ್ಟ್ ನಂಬರ್ ಟೂ ಈಗ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಐದು ಲಕ್ಷದ ಎಂಟು ಸಾವಿರ ಸ್ಕ್ವೇರ್ ಫೀಟ್ ಹಂಚಿನ ಮನೆಯಿಂದ ಐದು ಕೋಟಿ ಬೆಲೆಯ ಹದಿನಾರು ಸಾವಿರ ಸ್ಕ್ವೇರ್ ಫೀಟ್ ಭವ್ಯ ಬಂಗಲೆಗೆ ಇನ್ನೇನು ಕೆಲವೇ ತಿಂಗಳಲ್ಲಿ ಶಿಫ್ಟ್.
ಐದು ಲಕ್ಷ ಐದು ಲಕ್ಷದ ಎಂಟು ಎಂಟು ಎಂಟುನೂರು ಸ್ಕ್ವೇರ್ ಫೀಟ್ ಹಂಚಿನ ಮನೆ
ಐದು ಲಕ್ಷದ ಎಂಟುನೂರು ಸ್ಕ್ವೇರ್ ಫೀಟ್ ಹಂಚಿನ ಮನೆ ಇತ್ತಂತೆ. ಹಾ, ಈಗ ಐದು ಕೋಟಿ ಬೆಲೆಯ ಹದಿನಾರು ಸ್ಕ್ವೇರ್ ಫೀಟ್ ಭವ್ಯ ಬಂಗಲೆಗೆ.
ಸರ್. ಐದು ಲಕ್ಷದ ಎಂಟುನೂರು ಸ್ಕ್ವೇರ್ ಫೀಟ್ ಅಂದ್ರೆ ಎಷ್ಟು ಎಕರೆ ಅಂತ ಹೇಳ್ಬೋದಾ?
ಹ್ಮ್ ಹ್ಮ್
ಅದು ಹೇಳ್ಬೋದಾ?
ಹಾ, ಮೊದಲು ಅವನು ಅದು ತಿಳ್ಕೊಳ್ಳಿ ಅಂತೇಳಿ ಬರೆಯೋದಲ್ಲ, ಏನೋ ಒಂದು ಬರೆಯೋದು, ಜನ ನೋಡೋದು, ಓ ಐದು ಲಕ್ಷ ಅಷ್ಟು ಮಾತ್ರ ಗೊತ್ತು. ಅದು ಎಷ್ಟು ಎಕರೆ ಆಗಿರುತ್ತೆ ಗೊತ್ತಾ? ಅದು ಗೊತ್ತಿಲ್ಲ. ನಲವತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ಒಂದು ಎಕರೆ ಐದು ಲಕ್ಷ ಲೆಕ್ಕ ಹಾಕಿ.
ಹ್ಮ್ ಹ್ಮ್
ಇದ್ರಲ್ಲಿ ಯಾವನ ಮನೆ ಕಟ್ಟುತ್ತಾನ ಸರ್? ಇವರ ಕೃಷಿ ಭೂಮಿ ಲೆಕ್ಕ ಕೊಟ್ಟಿದ್ದಾರೆ ಅವರು. ಇವರ ಕೃಷಿ ಭೂಮಿಯ ಅದೊಂದು ಅರ್ಧ ಏನೋ ಕೊಟ್ಟಿದ್ದಾರೆ ಅಷ್ಟೇ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಐದು ಕೋಟಿ ಬೆಲೆ ಬಾಳುವ ಹದಿನಾರು ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ಅರ್ಧ ಎಕರಲ್ಲಿ, ಅರ್ಧ ಎಕರೆ ಹತ್ತಿರ ಬಂತಲ್ಲ ಸರ್, ದೊಡ್ಡ ಬಂಗ್ಲೆ ಕಟ್ಟಿದೆ ಅಂತ.
ಹದಿನಾರು ಸ ಹ್ಮ್ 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 ಹೌದು. ಹ್ಮ್ ಇನ್ನೇನು ಕೆಲವೇ
ಇವರೇನು ಸೌಜನ್ಯ ಹೋರಾಟಗಿಳುವ ನಂತರ ಕೈ ಕಟ್ಟಿ ಕೂತಿದಾರಾ? ಇವರ ಆರೋಗ್ಯ ಏನಿಲ್ವಾ? ಇವರೇನು ದುಡಿತಾ ಇಲ್ವಾ? ಇವತ್ತೇ ಬರ್ರಿ ತೋರಿಸ್ತೀವಿ. ಅವರ ಅಕೌಂಟಿಗೆ ಬಂದಿರೋ ಸೌಜನ್ಯ ಹೋರಾಟ ಬಂದು ಆರ್ ಸಾವಿರದ ಇನ್ನೂ ಆರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿಯನ್ನು ಈವಾಗಲೂ ಐತೆ, ಅದು ಈವಾಗಲೂ ಇದೆ. ಎಷ್ಟೇ ಜನ ನನ್ನ ಮುಖಾಂತರವಾಗಿ ಸರ್ ನಾವೇನೋ ಕೊಡ್ತೀವಿ ಅಂತ ಹೇಳಿ, ನಾನು ಹೇಳಿ ಅವ್ರು ಯಾವ್ದೊಂದು ದುಡ್ಡು ಇಸ್ಕೊಳ್ಳ ಅಂತ ಹೇಳಿದೆ. ಅವ್ರು ದುಡ್ಡೇ ಇಸ್ಕೊಳ್ಳಲ್ಲ, ನೀವು ಕೊಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು. ಎಷ್ಟೋ ಜನ ಹೇಳಿದ್ರು ಕೊಡ್ತೀವಿ ಕೊಡ್ತೀವಿ ಅಂತ. ಮತ್ತೇನಕ್ಕೆ ಈ ತರ ಎಲ್ಲ ಬರೆದಾಕ್ಬೇಕು?
ಅಂದ್ರೆ ಅಂದ್ರೆ ಇವ್ರ ಪ್ರಕಾರ ಈಗ ಸೌಜನ್ಯ
ಇದು ಅತ್ಯ ಸೌಜನ್ಯ ಅಲ್ಲ ಸರ್, ಇದು ಅತ್ಯಾಚಾರಿಗಳು ಸರ್, ಅತ್ಯಾಚಾರ ಕಟ್ಟಿ ಹಾಕಿರೋದು.
ಅಲ್ಲ, ನಾನ್ ಈಗ ನಾನು ಹೇಳೋದು ಸೌಜನ್ಯ ಪರ ಹೋರಾಟಗಾರರಿಗೆ ದುಡ್ಡು ಬರ್ತಾ ಇದೆ ಅಂತ ಇವನು ಹೇಳೋದಿಲ್ಲ.
ಇವನು ಹೇಳ್ತಾ ಇರೋದು, ಅಲ್ಕಟ್ ನಾಯಿ ಹೇಳ್ತಾ ಇರೋದು.
ಹಾ, ಎಲ್ಲಿಂದ ಎಲ್ಲಿಂದ ಬರ್ತಾ ಇದೆ ಅಂತ?
ಅದೇ ಕಾಮನ ಕಾಮ ಕಾಮಕ್ಕೆ ಕೊಡ್ತಾ ಇದ್ದಾನ ಅಂತ ಕಾಣಿಸ್, ಅತ್ಯಾಚಾರಿ ಕೊಡ್ತಾ ಇರ್ಬೋದು.
ಹಾ ಹಾ ಹೌದು ಹೌದು. ನೋಡಿ, ನೆಕ್ಸ್ಟ್ ಫ್ಯಾಕ್ಟ್ ನಂಬರ್ ತ್ರೀ ಅಂತ ಹಾಕವ್ರೆ. ಸೌಜನ್ಯ ಮಾವ ವಿಠಲಗೌಡ ಅಂದು ನೇತ್ರಾವತಿ ನದಿ ಪಕ್ಕ ಬಾಡಿಗೆ ಹೋಟೆಲ್, ಇಂದು ಸ್ವಂತ ಒಂದು ಹೋಟೆಲ್ ಹಾಗೂ ಸ್ವಂತ ಎರಡು ಅಂಗಡಿಯ ಮಾಲಕ.
ನಿಮಗೆಲ್ಲ ಈ ಬರೆದಾಕೋನಿಗೆ ನಾನು ಯಾವ ರೀತಿಯಲ್ಲಿ ಉತ್ತರ ಕೊಡ್ಬೇಕಂತ ಗೊತ್ತಿಲ್ಲ. ನೇರವಾಗಿ ಸಿಕ್ಕಿರೋ ಉತ್ತರ ಕೊಡ್ಬೋದಿತ್ತು. ಅವ್ರು ಇವಾಗಲೂ ಬಾಡಿಗೆ ಮನೆಯಲ್ಲಿ, ಬಾಡಿಗೆಯಲ್ಲೇ ಇರೋದು, ಇವಾಗಲೂ ಲೀಸಲ್ಲೇ ಇರೋದು. ಇದು ಯಾರು ಹೇಳಿರೋದು?
ಮತ್ತೆ ಏನೋ ಫೋಟೋ ಎಲ್ಲ ಹಾಕವ್ರೆ, ಹೋಟೆಲ್ ಫೋಟೋ ಎಲ್ಲ ಹಾಕಿದ್ದಾರೆ.
ಆ ಅವ ಬಾಡಿಗೆ ಲೀಸ್ ತಕೊಂಡ್ರೆ ಏನು ಬಿಲ್ಡಿಂಗ್ ಕಟ್ಟಬಾರ್ದಾ?
ಹೌದು ಹೌದು ಹೌದು.
ಹಾ, ಇವರು ಹೇಳೋ ಪ್ರಕಾರ ಈ ಅತ್ಯಾಚಾರಿಗಳು ಮಾತ್ರ ಏನ್ ಬೇಕಾದ್ರೂ ಮಾಡ್ಬೋದು, ಬೇರೆ ಯಾರು ಬದುಕಬಾರ್ದು.
ಹ್ಮ್ ಮಾಡ್ಬೋದು. ಯಾವ ಐಷಾರಾಮಿ ಯಾವ ಐಷಾರಾಮಿ ಜೀವನನೂ ಮಾಡ್ಬೋದು.
ಯಾವ ಐಷಾರಾಮಿ ಜೀವನ ಮಾಡ್ಬೋದು.
ಹಾ
ಐಷಾರಾಮಿ ಅಂತಲ್ಲ, ಮನೆಗೆ ಮಾತ್ರ ಅಲ್ಲ, ಮನೆಯಲ್ಲಿ ಹೆಣ್ಮಕ್ಳು ಅತ್ಯಾಚಾರ ಮಾಡ್ಬೋದು, ಅದು ಮಾಡ್ಬೋದು ಈ ಬಡ್ಡಿ ಮಕ್ಕಳಿಗೆಲ್ಲ, ಅಲ್ಕಟ್ ನಾಯಿಗೆಲ್ಲ.
ಹ್ಮ್ ಹ್ಮ್ ಬೇರೆಯವ್ರು ಯಾರು ಉದ್ಧಾರ ಆಗಂಗಿಲ್ಲ.
ಬೇರೆ ಯಾರು ಉದ್ಧಾರ ಆಗಬಾರ್ದು ಅಲ್ಲ, ಬುದ್ಧಿ ಅದಲ್ವ ಒಂದು.
ಹ್ಮ್ ಮೊದಲು ಹೆಂಗಿದ್ರು ಹ್ಮ್ ಹೆಂಗ್ ಹೆಂಗಿದ್ರು ಹಂಗೇ ಇರ್ಬೇಕು.
ಅದಕ್ಕೆ ತಾನೇ ಬಡ್ಡಿಗೆ ದುಡ್ಡು ಕೊಟ್ಟು ಸಾಯಿಸ್ತಾ ಇರೋದು. ಹೌದು.
ಹ ಬಾಡಿಗೆ ಮನೇಲಿ ಬಾಡಿಗೆ ಮನೇಲೇ ಇರ್ಬೇಕು. ಈಗ ಬೆಂಗಳೂರು ಎಷ್ಟೋ ಜನ
ಇವ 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 ನಾನು ಹೇಳ್ಬಾರ್ದು, ಇವಾಗ ಕೇಳಿ, ಇಲ್ಲ ಅವನ ಅಪ್ಪ ಯಾರು ಅಂತ ಮೊದಲು ನಮ್ಮನೆಯಾರ ಹೋಗಿ ಕೇಳಿ, ನನ್ನ ಅಪ್ಪ ಯಾರು ಅಂತ ಕೇಳಿ ಈ ಬರೆದಾಕೋರು.
ಹೌದು ಹೌದು. ನೋಡಿ, ಫ್ಯಾಕ್ಟ್ ನಂಬರ್ ಫೋರ್, ತಿಮರೋಡಿ ಬಲಗೈ ಬಂಟ ಪ್ರಜ್ವಲ್ ಕೆ ವಿ ಗೌಡ ಉಜಿರೆಯಲ್ಲಿ ಒಬ್ಬ ಸಾಮಾನ್ಯ ಆಟೋ ಚಾಲಕ ಆಗಿದ್ದ.
ಹಾ,
ಇಂದು ಎರಡು ಸ್ವಂತ ಕಾರಿನ ಮಾಲೀಕ ಹಾಗೂ ಒಂದು ಸ್ವಂತ ಚಿಕನ್ ಸೆಂಟರ್ ಮಾಲೀಕ. ಹ್ಮ್
ಚಿಕನ್ ಸೆಂಟರ್ ಇದೆ, ಅದು ನಾನು ನೋಡೇ ಇಲ್ಲ ಅಲ್ಲಿ ಆಯ್ತಾ.
ಹ್ಮ್ ಅಲ್ಲ, ಇರಬಹುದು ಸರ್ ಈಗ.
ಕಾರು ಅಲ್ಲ ಅಲ್ಲ ಚಿಕನ್ ಸೆಂಟರ್ ಅಲ್ಲ, ನಾನು ನೋಡಿಲ್ಲ.
ಹ್ಮ್
ನಾನು ಇಷ್ಟ ಟೈಮ್ ಅವ್ರು ಓಡಾಡ್ತಾ ಇದ್ರು, ನಾನು ಚಿಕನ್ ನೋಡಿಲ್ಲ.
ಹ್ಮ್
ಯಾರ್ದು ಯಾರು ನೋಡಿ ಇಲ್ಲ ಇವರಿಗೆ ಅವ್ರು ಹೇಳ್ತಾ ಇದಾರಲ್ಲ, ಯಾವನ ಯಾವನ ದೋಷ ಅಪ್ಪ ಅಂತ ಹೇಳ್ತಾ ಇದಾರ, ಆ ಬುದ್ಧಿಯನ್ನು ಎಲ್ಲೂ ತೋರಿಸ್ತಾ ಇದ್ದಾನೆ ಅಷ್ಟೇ ಹಂಗಿರೋ ಕಾಣಿಸ್ತದೆ.
ಹ್ಮ್
ಇವ ಏನೋ ಒಂದು ಬೊಲಾರ ಗಾಡಿ ತಗೊಂಡಿದ್ದಾನೆ, ಏನೋ ಯಾವ್ದು ಗಾಡಿ ಇಂಪ್ರೂವ್ಮೆಂಟ್ ಆಗ್ಬಾರ್ದಾ?
ಹಾ ಹಾ
ಆಟೋ ಆಟೋ ಓಡಿಸ್ತಾ ಇದ್ದವನು ದುಡಿದ್ಬಿಟ್ಟು ನಿಯಂತ ದುಡಿದ್ಬಿಟ್ಟು ಏನ್ ಕಾರ್ ತಗೋಬಾರ್ದು ಅಂತ ಏನಾರು ಇದೆಯಾ? ಏನಾರು ರೂಲ್ಸ್ ಇದೆಯಾ? ಇಲ್ಲ ತಾನೆ, ತಗೋಬೇಕು ತಾನೆ.
ಅವ ಸಾಲ ತಗೊಂಡಿದ್ದಾನ, ನೇರವಾಗಿ ದುಡ್ಡು ಕೊಟ್ಟು ತಗೊಂಡು ಎಂಕ್ವೈರಿ ಮಾಡಿಲ್ಲ
ಅಲ್ಲ, ಅದು ಅದು ಹೆಂಗೆ ಹೆಂಗೆ ತಗೊಳ್ಳಿ ಸರ್? ಈಗ ಸಾಲದಲ್ಲಿ ತಗೊಂಡಿರ್ಬೋದು, ಇ ಎಂ I ಕಟ್ಟಿ ಇ ಎಂ I ಇದ್ರ ಮುಖಾಂತರ ತಗೊಂಡಿರ್ಬೋದು. ಬಟ್ ಆಟೋ ಆಟೋ ಡ್ರೈವರ್, ಒಬ್ಬ ಆಟೋ ಡ್ರೈವರ್ ಅಥವಾ ಒಬ್ಬ ಆಟೋ ಮಾಲಕ ಕಾರ್ ತಗೋಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಅಲ್ಲ. ಇವರ ಪ್ರಕಾರ ಯಾವ್ದು ತಗೊಳ್ಬಾರ್ದು, ಮಾತ್ರ ಬಿಡುವಾಗಬೇಕು.
ಹ್ಮ್
ಇವರ ಬಡ್ಡಿ ತಗೊಳ್ತಾ ಇಲ್ಲವಲ್ಲ ಇವರು ಯಾರು, ಅದಕ್ಕೆ ಆಗಿರ್ಬೋದು.
ಹ್ಮ್
ಇವರ ಬಡ್ಡಿ ತಗೊಳ್ತಾ ಇದ್ರೆ ಹೇಳ್ತಾ ಇದಾರೆ, ನಮ್ಮ ಹತ್ರ ಬಡ್ಡಿ ತಗೊಳ್ತಾ ಇದಾರೆ ಅಂತ ಹೇಳ್ಬೋದು.
ನಮ್ಮ ಹತ್ರ ಹಾ
ತಗೊಳ್ತಾ ಇಲ್ವಲ್ಲ, ಅದಕ್ಕೋಸ್ಕರ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಅಂದ್ರೆ ಇವಾಗ ಬಡ್ಡಿ ದಂಧೆ ನಾವು ನಿಲ್ಲಿಸ್ತಾ ಇದೀವಿ ಒಂದು ಕಡೆಯಿಂದ, ಅದಕ್ಕೋಸ್ಕರ ದಾರಿ ತಪ್ಪಿಸಲಿಕ್ಕೆ ಜನರಿಗೆ ಈ ರೀತಿಯಲ್ಲಿ ಒಂದು ಆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ ಅದರಲ್ಲಿ.
ನೋಡಿ, ಈಗ ಫ್ಯಾಕ್ಟ್ ನಂಬರ್ ಫೈವ್, ಕೆಲವು ಯೂಟ್ಯೂಬರ್ಗಳ ಫೋಟೋ ಎಲ್ಲ ಹಾಕಿದ್ದಾರೆ, ಸಂಚಾರಿ ಸ್ಟುಡಿಯೋ ಕುಡ್ಲ ರ್ಯಾಂಪೇಜ್ ಹಾಕಿದ್ದಾರೆ. ಆಮೇಲೆ ಥರ್ಡ್ I YouTube ಚಾನಲ್ನವರು ತನಗೆ ಸೌಜನ್ಯ ಪರ ವಿಡಿಯೋ ಮಾಡೋದಕ್ಕೆ ವಿಠಲಗೌಡರು ಮೂವತ್ತೆರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಎಂದು ತಮ್ಮ ಆಪ್ತರಲ್ಲಿ ಹೇಳ್ಕೊಂಡಿದ್ದಾರೆ. ಅಂದ್ರೆ ಥರ್ಡ್ I ಇವರಿದಾರಲ್ಲ ಖಂಡಿಗೆ, ಅವರು ಅವರ ಆಪ್ತರಲ್ಲಿ ಹೇಳ್ಕೊಂಡಿದ್ದಾರೆ, ನನಗೆ ವಿಠಲಗೌಡರು ಮೂವತ್ತೆರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಸೌಜನ್ಯ ಪರ ವಿಡಿಯೋ ಮಾಡೋದಕ್ಕೆ ಅಂತ.
ಇವಾಗ ದರ್ಶನದ ಮಾಡ್ತಾ ಇದಾರಲ್ಲ, ಅದಕ್ಕೆ ಹೇಳ್ಬೋದಲ್ಲ ಹಂಗಾರೆ ಇಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು
ಅಲ್ಲ, ನಾನು ಸ್ವಲ್ಪ ವಿಠಲಗೌಡರನ್ನ ಮೀಟ್ ಮಾಡ್ಲಾ ಅಂತ.
ಸ್ವಲ್ಪ ಸಿಗ್ಬೋದಲ್ಲ.
ಹೌದು,
ಹ್ಮ್ ಅವರು ಹಳೆ ಬಟ್ಟೆ ಯಾವ್ದಾದ್ರು ಸಿಗ್ಬೋದು ತಕೊಳ್ಳೋದು, ಬೇರೆ ಯಾವ್ದು ಸಿಗಲ್ಲ. ಇವರೆಲ್ಲ ಹೇಳ್ತಾ ಇದೆಯಲ್ಲ ಈ ಬರೆದಾಕೋರಿಗೆ ನಾವು ನಾವು ನಿನ್ನೆಲಿಕ್ಕೆ ಆಗಲ್ಲ.
ಅದೆಲ್ಲ ಇಲ್ಲ ಈಗ ಸರ್, ಈಗ ಅದೆಲ್ಲ ಇರ್ಲಿ.
ಹುಚ್ಚರಂತ ಹೇಳ್ಬೋದು, ಅಂದ್ರೆ ಅವರು ನಾವು ದೇವರು ದೇವರಂತ ಹುಚ್ಚರಂತ ಹೇಳ್ಬೋದು. ಆ ಹುಚ್ಚರು ಬರೆದಾಕ್ತಾ ಇರೋದು, ಆ ಹುಚ್ಚರಿಗೆ ಏನೋ ಎಂಜಲ್ ಕಾಸು ಬರ್ತಾ ಇದೆ, ಅದರಲ್ಲೇ ಬದುಕ್ತಾರೆ. ಅದೇ ಅಂತ ಹುಚ್ಚರು ಇದು ಬರೆದಾಕ್ತಾ ಇರೋದು, ನಮ್ಮ ಹೋರಾಟವನ್ನು ದಾರಿ ತಪ್ಪಿಸುವ ಒಂದು ಹುನ್ನಾರ ಮಾಡ್ತಾ ಇರೋದು. ಈ ರೀತಿ ಎಲ್ಲ ಮಾಡಿದ್ರೆ ಆಗ್ಬೋದಾ ಅಂತ. ಯಾವುದೇ ಮಾಡಿ ಇವರು ಏನೇ ಮಾಡಲಿ ಏನ್ ಮಾಡಿದ್ರು ಅಣ್ಣಪ್ಪ ಸ್ವಾಮಿ ಮಂಜಾಂಶ ಕೈ ಬಿಡ್ತಾ ಇಲ್ಲ, ಅವ್ರಿಗೆ ಗಟ್ಟಿ ನಿಂತಿದ್ದಾರೆ ಏನೇ ಮಾಡಿದ್ರು.
ಈ ಈಗ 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 ನೀವು ಒಬ್ರು ಸೌಜನ್ಯ ಪರ ಹೋರಾಟಗಾರ ಅಂತ, ನೀವು ತುಂಬಾ ವರ್ಷದಿಂದ ಸಕ್ರಿಯವಾಗಿದ್ದೀರಾ ಹೋರಾಟದಲ್ಲಿ, ನಿಮ್ಗೇನ್ ಬಂದಿಲ್ವಾ ಹಂಗಾರೆ? ಅವ್ರಿಗೇನ್ ಗೊತ್ತಾಗಿಲ್ಲ ಅನ್ಸುತ್ತೆ
ಇಲ್ಲ, ಲೆಕ್ಕ ಸಿಗಿಲ್ಲ ಸರ್. ಓ ಲೆಕ್ಕ ಸಿಗಿಲ್ಲ ಅವರಿಗೆ. ನಂದು ಫ್ಲಾಟ್ ಮನೆದೆಲ್ಲ ಸಿಗ್ಲಿಲ್ಲ ನಂದು.
ಅಲ್ವಾ?
ಹಾ, ಸಿಕ್ಕಿರೋ ಅದು ಆಗ್ತಾ ಇದ್ರು.
ಅದೇ ಹೌದು. ಆಮೇಲೆ ಹ್ಮ್
ನಾನು ಒಂದು ಮಾತ್ರ ಹೇಳ್ತೀನಿ, ನಾನು ನೇರ ನೇರ ಹೋಗ್ತಾ ಇದ್ದೀನಿ ಎಲ್ಲದಕ್ಕೂ ನೇರನೇ, ಹಿಂದಿಂದ ಯಾವ್ದು ಆಗ್ತಾ ಇಲ್ಲ. ಇಂಥ ಅಪ್ಪನಿ ಹುಟ್ಟದ ಕೆಲಸ ನಾನು ಮಾಡ್ತಾ ಇಲ್ಲ. ನಾನು ಈಗ ಬರೆದಾಕೋರಿಗೆ ಹೇಳ್ತಾ ಇರೋದು, ನೀನು ಒಂದು ಅಪ್ಪನಿ ಬಿಟ್ಟು ನೇರವಾಗಿ ಬಂದು ಕೇಳಪ್ಪ, ನೀನು ನಿಯತ್ತಾಗಿ ಏನಿದೆ ಎಲ್ಲ ಹೇಳ್ಕೊಡ್ತೀನಿ ನಾನು. ಹಾ, ಇಂಥ ಅಪ್ಪನಿ ಉತ್ತರ ಕೆಲಸ ಮಾಡಬೇಡಿ ಅಂತ ಹೇಳ್ತೀನಿ.
ಒಂದು ವಿಚಾರ ಗೊತ್ತಾ ನಿಮ್ಗೆ? ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡ್ ಇದೆ ಅಲ್ವಾ, ಅರಮನೆ ಮೈದಾನ, ಅದ್ರಲ್ಲಿ ಒಂದು ಸೈಡಲ್ಲಿ ಒಂದು ಎರಡು ಪೀಸ್ ನನಗೆ ಕೊಟ್ಟಿದ್ದಾರೆ ಸೌಜನ್ಯ ಪರ ಹೋರಾಟ, ಅಂದ್ರೆ ಹೋರಾಟದ ವಿಡಿಯೋ ಹಾಕ್ತೀನಿ ನಾನು.
ಪಾಪ ಅವನು ಅಲ್ಲ, ಈ ಅಲ್ಕಟ್ಟು ಯಾರು ಬರೆದಾಕ್ರು ನೋಡಿ, ಅವನಿಗೆ ಸ್ವಲ್ಪ ಮಾಹಿತಿ ಕೊಡೋದು, ಬರೆದಾಕ್ಲಿ, ಜನ ಗೊತ್ತಾಗ್ಲಿ, ನಿಮ್ಗೆ ಆ ಸೈಟ್ ಇರೋ ವಿಷಯನ ಗೊತ್ತಾಗ್ಲಿ.
ಅಂದ್ರೆ ಪ್ಯಾಲೇಸ್ ಗ್ರೌಂಡ್ ತುಂಬಾ ಇದೆ, ಹತ್ತಾರು ಎಕರೆ ಇದೆ ಅದು. ಅದು ನಮಗೆ ಸ್ವಲ್ಪ ಒಂದು ಸೈಡಲ್ಲಿ ಒಂದು ಎರಡು ಪೀಸ್ ನನಗೂ ಕೊಟ್ಟಿದ್ದಾರೆ, ಸೌಜನ್ಯ ಪರ ಹೋರಾಟದ ವಿಡಿಯೋ ಮಾಡ್ತೀಯಪ್ಪ ನೀನು, ಹಾಕ್ತೀಯ ನೀನು, ನೀನು ಯೂಟ್ಯೂಬ್ ಚಾನಲ್ ಅಲ್ಲಿ ಮಾಡ್ತಾ ಇದೀಯ ನೀನು, ತಗೋ ಇದನ್ನ ಇಟ್ಕೋ.
ಅಲ್ಲ, ನಮ್ಮ ಇವರಿಗೆ ಕೊಟ್ಟಿರ್ಬೋದು, ಗಿರೀಶ್ ಅಣ್ಣಗೆ ಕೊಟ್ಟಿರ್ಬೋದು, ಹಂಗಾದ್ರೆ ಡಿವೈಡ್ ಮಾಡಿ ಗಿರೀಶ್ ಅಣ್ಣ, ತಮ್ಮಣ್ಣ ಶೆಟ್ರು, ಪ್ರಸನ್ನಕ್ಕ, ಓ ಎಲ್ಲರಿಗೂ ಡಿವೈಡ್ ಮಾಡಿ ಕೊಟ್ಟಿರ್ಬೋದು ಹಂಗಾರೆ ಅಲ್ಲ.
ಹೌದು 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 ಕೊಟ್ಟೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಗೊತ್ತಾಗಿಲ್ಲ ಇದು, ಆ ಅಪ್ಪನಿಗೆ ಗೊತ್ತಾಗಿಲ್ಲ ಇದು.
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ.
ಹೌದು ಹ್ಮ್ ಹೌದು.
ಅವ ಅಲ್ಲೇ ಬಿದ್ದಿದ್ದಾನಲ್ಲ, ಅಲ್ಲೇ ಹುಟ್ಟಿ ಅಲ್ಲೇ ಸಾಯ್ಲಿಕ್ಕೆ ಬಿದ್ದಿದ್ದಾನ, ಅದಕ್ಕೆ ಗೊತ್ತಾಗ್ತಾ ಇಲ್ಲ, ಬೇರೆ ಏನಲ್ಲ.
ಅಲ್ಲ ಸರ್, ನಾನು ಹೇಳೋದು ಒಬ್ಬ ಮನುಷ್ಯ ಇಂಪ್ರೂವ್ ಆಗ್ತಾ ಇದ್ದಾನೆ, ಬೆಳೀತಾ ಇದ್ದಾನೆ ಅಂದ್ರೆ ಅದನ್ನ ನೋಡಿ ಖುಷಿ ಪಡ್ಬೇಕಷ್ಟೇ ಹೊರತು ಹೊಟ್ಟೆ ಉರಿ ಪಡೋದಲ್ಲ. ಇದು ಮನುಷ್ಯನ ಜಾಯಮಾನ ಆಗೋಯ್ತು, ಹೊಟ್ಟೆ ಉರಿ ಪಡೋದು.
ಸರ್ ಇರಲಿ ಸರ್, ಇವರಿಗೆ ನಾನು ಕೇಳ್ತಾರೆ ಈ ಸೌಜನ್ಯ ಹೋರಾಟದಲ್ಲಿ ಇವರಿಗೆ ಎಷ್ಟು ನೋವು ಏನಂತ ಕೇಳಿ, ಏನು ಉದ್ದೇಶಕ್ಕೆ ನೋವು ಅಂತ ಹೇಳಿ.
ಹೌದು
ಇವರಿಗೆ ಹೋರಾಟ ಮಾಡ್ಬೋದಲ್ಲ ಹಂಗಾರೆ ಸೌಜನ್ಯ ನ್ಯಾಯ ಕೊಡಿಸಿ ಅಂತ ಹೇಳಿ.
ಹೌದು
ಇವರ ಅತ್ಯಾಚಾರ ಗ್ಯಾಂಗ್ ಅವ್ರು ಮಾಡ್ರು ಅಲ್ಲ ಅಂತ ಹೇಳಿ, ಮಿನಿ ಮಿನಿ ಅತ್ಯಾಚಾರ ಗ್ಯಾಂಗ್ ಇದೆಯಲ್ಲ ಧರ್ಮಸ್ಥಳದಲ್ಲಿ, ಇವರ ಕುಟುಂಬದವರು ಇವರು ಮಾಡಿದ ಅಲ್ಲ ಅಂತ ಹೇಳಿ ಅವರಿಗೆಲ್ಲ ಇಳಿದು ಹೋರಾಟ ಮಾಡ್ಬೋದಲ್ಲ, ತನಿಖೆ ಕೊಡಿ ಅಂತ ಹೇಳಿ.
ಹೌದು.
ಕೋಟಿ ಕೋಟಿ ಕೊಟ್ಟು ನಮ್ಮ ಮೇಲೆ ಮಾನನಷ್ಟ ಕೇಸ್ ಇನ್ನೊಂದು ಕೇಸ್ ಎಲ್ಲ ಮಾಡಿಸ್ತಾ ಇದಾರಲ್ಲ, ಏನಕ್ಕೆ ಮಾಡ್ಬೇಕಿದು? ಮುಚ್ಚಾಕ್ಲಿಕ್ಕೆ ಒಂದಿಷ್ಟು ಕೋಟಿ ಕೊಡ್ತಾ ಇದಾರಲ್ಲ, ಇದೇ ತಾನೇ ಮಾಡ್ತಾ ಇರೋದು. ಇದೆಲ್ಲ ಏನಕ್ಕೆ ಮಾಡ್ಬೇಕಂತ ನಾನು ಕೇಳ್ತಾ ಇರೋದು.
ಇನ್ನೊಂದು
ನನ್ನ ಪ್ರಶ್ನೆ ಬೇರೆ ಏನಿಲ್ಲ. ಇಷ್ಟೆಲ್ಲ ದುಡ್ಡು ಖರ್ಚು ಏನಕ್ಕೆ ಮಾಡ್ತಾರೆ? ನಿಮಗೆ ಉಳಿಬೋದಲ್ಲ. ನಾವೊಂದು ಕಡೆ ನಾವು ಹೋರಾಟ ಮಾಡ್ತಿದ್ವಿ, ಸರಿ ನಿಮ್ಮೊಟ್ಟಿಗೆ ನಾವಿಲ್ಲ, ನೀವು ನಿಮ್ಮಷ್ಟಿಗೆ ಹೋರಾಟ ಮಾಡಿ, ಸೌಜನ್ಯ ನ್ಯಾಯ ಕೊಡ್ಬೇಕು, ತನಿಖೆ ಮಾಡಬೇಕು, ಎಸ್ ಐ ಟಿ ಕೊಡಿ ಅಂತ ಮಾಡ್ಬೋದಲ್ಲ. ಏನು ಮಹೇಶನ ತಿಮರೋಡಿಯನ್ನು ಕೇಳ್ತಾ ಇರೋದು, ಅದಕ್ಕೆ ಕೊಡಿ, ಎಸ್ ಐ ಟಿ ಕೊಡಿ, ಅವರು ಏಳು ಅಧಿಕಾರಿ ನೇಮಕ ಮಾಡಿ ಹೇಳ್ಬೋದಲ್ಲ.
ಹೌದು ಹೌದು ಹೌದು
ಆ ಎಲ್ಲೋ ಹೊಸಬಳ್ಳಿ ಬಿದ್ದವರು ಮುಖ್ಯ ಉಪ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಓಡ್ಕೊಂಡು ಬರ್ತಾ ಇದಾರಲ್ಲ, ಏನಕ್ಕೆ ಬೇಕಿದಲ್ಲ ಇಷ್ಟು ಭಯ ಏನಕ್ಕೆ ಅಂತ ನಾ ಅದನ್ನ ಕೇಳಿ, ಏನಕ್ಕೆ ಇಷ್ಟು ಭಯ ಬೀಳ್ಬೇಕು ಇವರಲ್ಲ? ಈ ಭಯ ಇದ್ದಕ್ಕೆ ತಾನೇ ಇದೆಲ್ಲ ಬರೆದಾಕ್ತಾ ಇರೋದು, ಬೇರೆ ಉದ್ದೇಶ ಅಲ್ಲ. ಭಯ ಬಿದ್ದದಕ್ಕೇನೆ ಬರೆದಾಕ್ತಾ ಇರೋದು.
ಹೌದು
ಜನರ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಹೌದು ಆಮೇಲೆ
ಆ ನಿನ್ನೆ ನಿನ್ನೆ ಒಂದು ಕಡೆಯಿಂದ ಭಜನೆ ಹತ್ರ ಎಲ್ಲ ಭಜನೆ ಬಂದವರಿಗೆ ಫಸ್ಟ್ ಕೂರ್ಲಿಕ್ಕೆ ಚೇರ್ ಹಾಕಿದ್ರು, ಭಜನೆ ಮಾಡ್ತಾ ಇದ್ರು. ಒಂದು ಕಡೆದ ಊಟ ವ್ಯವಸ್ಥೆ, ಅವ್ರ ಮನೆಯಲ್ಲಿ ಊಟ ಎಲ್ಲ ಮಾಡ್ತಾ ಇದ್ರು. ಅಷ್ಟೊತ್ತಿಗೆ ನಾಲ್ಕು ಚೇರ್ ಖಾಲಿ ಚೇರ್ ಪಟ್ಟ ಸಿಕ್ಕದಷ್ಟು ಎಲ್ಲ ಮುಗೀತಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಅಲ್ವಾ ಅಪಪ್ರಚಾರ.
ಆ ಅಂತ ಕಚ್ಚಡ ನನ್ನ ಮಕ್ಕಳು ಇರೋದು.
ಹ್ಮ್
ಹಾ ಇನ್ನು ಯಾರು ಇರಲ್ಲ ಅಂತ ಏನು ಯಾರೋ ನೋಡ್ಬಿಟ್ಟು ಬಂದಿರೋದಾ? ಇಂಥ ಅತ್ಯಾಚಾರ ನೋಡಿ ನಾವು ಹೋರಾಟ ಕೇಳಿದಿಲ್ಲ. ನಿಷ್ಠೆಯಿಂದ ಸೌಜನ್ಯ ಹೆಣ್ಣು ಮಗಳಿಗೆ ಅದೇ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿರೋರಿಗೆ ನ್ಯಾಯ ಸಿಗುವ ಉದ್ದೇಶದಿಂದ ನಿಷ್ಠೆಯಿಂದ ಬರುವ ನಮ್ಮೊಟ್ಟಿಗೆ ಇದ್ದಾರೆ. ಅವ್ರು ಎಲ್ಲಿದ್ರು ಎಲ್ಲಿಗೆ ಬೇಕೇ ಬರ್ತಾರೆ. ಅದನ್ನಿಟ್ಟು ಫೋಟೋ ಇಟ್ಟು ಏ ಯಾರು ಇಲ್ಲ ಎಲ್ಲ ಹೋದ್ರು ಅಂತ ಹಾಕ್ತಾರೆ. ಕೆಲವ್ರು ಹಾಕ್ತಾ ಇದಾರೆ, ಅವ್ರು ಆ ಕಡೆ ಹೋಗ್ತಾ ಇದೀನಿ. ನೀವೇ ನಮ್ಮ ನಮ್ಮ ಇನ್ನೊಂದಿಷ್ಟು ನಮ್ಮ ಮಡಿಕೇರಿಯವರು ಸ್ವಲ್ಪ ಬುದ್ಧಿ ಇದೆ. ಮಡಿಕೇರಿ ಆ ಇಲ್ಲಿ ಪೂರ್ವ ಆ ಕಡೆ ಆ ಕಡೆ ಇರೋರ್ಗು ಅವರು ಪ್ರಾರಂಭ ಮಾಡ್ಬೇಕಿನ್ನು, ಆ ದುಡ್ಡು ಕಟ್ಟೋದು ನಿಲ್ಲಿಸ್ಬೇಕು. ಇವಾಗ ಕೆಲವ್ರು ಹಾಕ್ತಾ ಇದ್ರು ನನಗೆ ನೇರವಾಗಿ ಕಳಿಸಿ ಏ ಅಂತ ನೆಗಾಡ್ತಾ ಇದ್ರು.
ಹ್ಮ್ ಹ್ಮ್
ಇನ್ನು ಆ ಕಡೆ ಹೋಗ್ಬೇಕು, ಆ ಕಡೆ ಸ್ವಲ್ಪ ಅಟ್ಯಾಕ್ ಮಾಡ್ಬೇಕಿನ್ನು ಇವಾಗ. ಆಯ್ತು ಬೇಗ ನೋಡಿ, ಇವಾಗ ಬೇಗ ಬೇಗ ಆಗುತ್ತೆ. ನಿನ್ನೊಬ್ಳು ಹಾಕಿದಲ್ಲ ಏನೋ ಎ ಬಿ ಸಿ ಡಿ ಗೊತ್ತಿಲ್ಲ ಅದು.
ಹ್ಮ್ ಈಗ ಆ ವಿಡಿಯೋಕ್ಕೆ ಒಂದು ವಿಚಾರ ತಪ್ಪು ತಿಳ್ಕೊಬೇಡಿ.
ಹಾ
ಯಾವನೊಬ್ಬ ಬೇಕು ನನ್ನ ಮಗ ಕಮೆಂಟ್ ಹಾಕಿದ್ದಾನೆ, ಜಯಂತ್ ಈಗ ಮೆಂಟ್ಲಾಗವನೆ.
ಆಯ್ತು ಒಪ್ಕೊಂಡೆ. ಅಲ್ಲ ಇನ್ನೂ ಚೆನ್ನಾಗಿರುತ್ತಲ್ಲ ಮೆಂಟಾಗಿದೆ ಅಂತ ಆ ಇದು ಕೊಟ್ಟರು ಸಾಕು, ಯಾವ್ದು ಆ ಲೆಟರ್ ಕೊಡ್ಲಿ, ನಾನು ಆಯ್ತಂತ ಒಂದು ಹಾಸ್ಪಿಟಲ್ ಮಾಡಿಸಿ ಕೊಟ್ಬಿಡ್ಲಿ, ಎಸ್ ಖುಷಿಯಾಗಿರ್ತೀನಿ.
ಒಂದು ಸರ್ಟಿಫಿಕೇಟ್ ಅಲ್ವಾ, ಒಂದು ಸರ್ಟಿಫಿಕೇಟ್
ಎಸ್ ಅಷ್ಟೊಂದು ಆದ್ರೂ ಆಗಿದ್ದಾರೆ, ಅವ ಅಷ್ಟು ಮಾಡಿಸ್ಕೊಳ್ಳಿ. ಜಯಂತ್ ಮೆಂಟಲ್ ಆಗಿದ್ದಾನೆ ಅಂತೇಳಿ ಅವ ಬೇಕಾದ್ರೆ ಕರೆ ಹಾಸ್ಪಿಟಲ್ಗೆ ಬರ್ತೀನಿ, ಅಲ್ಲಿಂದ ಸರ್ಟಿಫಿಕೇಟ್ ಕೊಟ್ಬಿಡ್ಲಿ, ಸಾಕು ನಂಗೆ, ಸಾಕು ನಂಗೆ.
ಅಲ್ಲ, ಈ ಕಮೆಂಟ್ಗಳು ಹಾಕ್ತಾರಲ್ಲ ಇವರು.
ಹಾ ಮತ್ತೆ ಈ ಹೋರಾಟ ಮಾಡೋ ಜಾಸ್ತಿ ಹೋರಾಟ ಮಾಡೋ ಶಕ್ತಿ ಇಲ್ವಲ್ಲ.
ಹೌದು ಹೌದು ಹೌದು.
ಹಾ ತಾಕತ್ತಿದ್ದ ನಾನು ಹೇಳೋ ಅರ್ಥ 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 ಮಾಡ್ಕೊಂಡು ಹುಚ್ಚ ನಾಯಿ. ನಾವು ನಾ ಮುನ್ನೆ ಹೇಳ್ತಾ ಇದೀವಿ, ಯಾರೋ ಎಂಜಲ್ ಕಾಸು ತಿನ್ಲಿಕ್ಕೆ ನಾವು ಬಂದಿಲ್ಲ ಅಂತ.
ಕುದೀತಾ ಇದೆ. ಒಬ್ಬ ಒಬ್ಬರನ್ನ ಇಬ್ಬರನ್ನೆಲ್ಲ ಸಾಯಿಸಿರೋದು. ಹದಿನಾರು ವರ್ಷ, ಹದಿನೇಳು ವರ್ಷ, ಹದಿನೆಂಟು ವರ್ಷ, ಹದಿನಾಲ್ಕು ವರ್ಷದ ಎಲ್ಲ ಹೆಣ್ಣು ಮಕ್ಕಳನ್ನ ಇವರು ಸಾಯಿಸಿ ತಿಂದಿರೋದು. ಅಲ್ಲಿಂದ ಹೇಳ್ತಾ ಇದ್ದಾನೆ ಇವೆಲ್ಲ. ಹಾಗಾದ್ರೆ ಅದು ಮಾಡಿಸ್ಕೊಡ್ಲಿ ಸರ್, ಹುಚ್ಚ ಅಂತ ಹೇಳಿ. ಅವ್ರಿಗೆ ಬೇರೆ ಏನು ಸಿಗ್ಲಿಲ್ಲ ಹೇಳಲಿಕ್ಕೆ, ಅದೊಂದೇ ಸಿಕ್ಕಿರೋದು.
ಅದೇ ಹೌದು ಹೌದು.
ಹುಚ್ಚನ ಮಕ್ಕಳು ಒದ್ದಾಡಿ ಸಾಯ್ತಾ ಇದಾರೆ ಅಲ್ಲಿ, ಆ ಕಡೆ ಓಡಾಡ್ತಾ ಇದ್ದಾರಲ್ಲ ಹುಚ್ಚ, ಒಂದು ಕಡೆ ಕೂರ್ಲಿಕ್ಕೆ ಆಗದೆ. ಅವು ಹುಚ್ಚ ನಡೀತಾ ಇದ್ದಾನಲ್ಲ, ಅವು ಹುಚ್ಚ.
ಅದಕ್ಕೆ ಅದಕ್ಕೆ ಒಬ್ಬ ಒಳ್ಳೆ ರಿಪ್ಲೈ ಹಾಕಿದೆ.
ಹಾ,
ಅದೇ ಅದಕ್ಕೇನೆ ಆ ನಮ್ಮ ಪೂಜ್ಯರು ದಿನ ಹಾಸ್ಪಿಟ್ಲ್ಗೆ ಓಡಾಡ್ತಾ ಇರೋದು.
ಬರಿದಾನು ಹಾಸ್ಪಿಟಲ್ ಇರ್ಬೋದು, ಎಲ್ಲಿಲ್ಲ ಹುಚ್ಚ ಹಾಸ್ಪಿಟಲ್ ಸೇರಿಸ್ಬೋದು. ಒಳ್ಳೆ ಕೆಲಸ ಮಾಡ್ರಿ, ಅವ್ರಿಗೆ ಧನ್ಯವಾದ ಹೇಳ್ತೀನಿ ಬರ್ದಾಕಿದವನಿಗೆ. ಹ್ಮ್
ಓಕೆ, ಈ ರೀತಿ ಎಲ್ಲ ಇದೆ ಸರ್. ಇದ್ರ ಬಗ್ಗೆ ಅದೇ ನನಗೆ ಇದನ್ನೆಲ್ಲ ನೋಡೋದು ನೋಡಿ ಯಾಕೆ ನಿಮ್ಮನ್ನು ಮಾತಾಡ್ಬೇಕು ಅಂತ ಅನ್ನಿಸ್ತು ಅದಕ್ಕೆ.
ಹ್ಮ್ ಮಾತಾಡಿದಲ್ಲ ಎಲ್ಲ ಇದು ನಾವು ಅದಕ್ಕೆ ಉತ್ತರ ಉತ್ತರ ಕೊಡದಿದ್ರೆ ಜನ ನೆನೆಸ್ತಾರೆ ಹೌದು ಈ ಒಂದು ರೀತಿಯಲ್ಲಿ ಥಿಂಕ್ ಮಾಡುವವರು ಇದ್ದಾರೆ.
ಹೌದು ಹೌದು ಅಂತ ತಿಳ್ಕೊತಾರೆ. ಹ್ಮ್
ಆ ಅದಕ್ಕೋಸ್ಕರ ನಾವು ಅವರಿಗೆ ಕೊಡ್ಲೇಬೇಕು. ಹೇಳಿದೆನಲ್ಲ, ಮೂರು ಕೋಟಿ, ಅಯ್ಯೋ ಹೌದು ಇವತ್ತು ಬಂತು, ಹೂ ಹೌದು ಮೂರು ಕೋಟಿ, ಅಲ್ಲಿ ಹೋಗೇ ಇಲ್ಲ. ಆ ತರ ತುಂಬಾ ಅಪಪ್ರಚಾರ ಆಗಿದೆ, ಇವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಏಟಿಗೆ ತಿರುಗೇಟು ನಾವು ಕೊಡ್ತಾ ಇರೋದು. ಕೊಡದಿದ್ರೆ ಆಗಲ್ಲ. ನಾವೆಷ್ಟೇ ಸುಮ್ಮನೆ ಇರೋಣ ಬೇಡ ಸಾಯಿಲಿ ಅಂತ ಹೇಳ್ತೀವಿ. ಆದ್ರೆ ಕೊಡದಿದ್ರೆ ಕೆಲವು ಕೆಲವರಿಗೆ ಇದು ನೋಡು, ಓ ಹೌದಲ್ಲ
ಈ ಆ ಚೀಪ್ ಮೆಂಟಾಲಿಟಿ ಅವ್ರು ಇರ್ತಾರೆ. ಆ ಓ ಇವ್ರು ನಾವು ಏನೇ ಕಮೆಂಟ್ ಆಗಿರೋ ನೋಡಿದಿಲ್ಲ ಅಂತ ಏನು ಇದು ಮಾಡಲ್ಲ, ನೋಡಿದ್ರು ಅದಕ್ಕೆ ಉತ್ತರ ಕೊಡಲ್ಲ ಅಂದ್ರೆ ಇವ್ರು ಮಾಡಿದ್ದಾರೆ.
ಅಂತ ಮೆಂಟಾಲಿಟಿ ಅವರು ಇದ್ದಾರೆ. ಹೌದು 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 ಎಸ್ ಅಲ್ವಾ, ಇವ್ರು ಮಾಡಿದ್ದಾರೆ ಈ ರೀತಿಯಲ್ಲಿ ಇರ್ತದೆ.
ಹಾ ಹಾ ಮಾಡಿದ್ದಾರೆ.
ಹಾ ಇಲ್ಲ, ಸಂತೋಷ್ ಮತ್ತು ನಮ್ಮ ರಾಂಪೇಜ್ ಅವರ ಪ್ರಶ್ನೆ ಮಾಡಿದಲ್ಲ, ಡೀಲ್ ಡೀಲ್ ಅಂತ ಹೇಳಿ, ಅದೇನದು?
ಅದಕ್ಕೆ ಹೌದು, ಅದೇನು ಅವ್ರು ಹಾಕಿಲ್ಲ, ಅದರ ಡಿಟೇಲ್ ಏನು ಹಾಕಿಲ್ಲ, ಅವ್ರ ಫೋಟೋ ಮಾತ್ರ ಹಾಕಿಲ್ಲ.
ಹ್ಮ್ ಪಾಪ ಅವ್ರು ಸಿಗಲಿಲ್ಲ ಅವರಿಗೆ, ಸಂತೋಷಿಗೆ ಎಲ್ಲೆಲ್ಲ ಇಷ್ಟು ಸಿಕ್ಕಿದೆ ಅಂತ.
ಹಾ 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 ಓಕೆ ಓಕೆ
ಹಾ ಆಕೆ ಸಿಗಲಿಲ್ಲ ಅಂತ ಕಾಣಿಸುತ್ತೆ. ಅಲ್ಲ, ನೀವು ಬರೆದಾಕಿ ನಮ್ಮ ನಿಷ್ಠಾವಂತ ಧರ್ಮಸ್ಥಳ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಂಬುವವರು ಇಂಥದ್ದು ಯಾವುದಕ್ಕೂ ಕಿವಿಲ್ಲ.
ಹ್ಮ್
ಹಾ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇವರು ಯಾರೇ ಇದನ್ನು ಹತ್ತಿಕೊಂಡು ನೋಡಿದ್ರು ಇದು ಮಾತ್ರ ಯಾವತ್ತೂ ನಿಲ್ಲಲ್ಲ. ಇವರಿಗೆ ಬರೆದಾಕೋದಕ್ಕಿಂತ ನೇರ ನೇರ ಬನ್ನಿ, ಅದು ಬರ್ಲಿಕ್ಕೆ ಇವರಿಗೆ ದಮ್ ಇಲ್ಲ.
ಅಷ್ಟೇ,
ಹಾ ಇಂಡೈರೆಕ್ಟ್ ಆಗಿ ಏನ ಪೆನ್ನು ಪೇಪರ್ ಎಲ್ಲ ಪ್ರಿಂಟಿಂಗ್ ಹತ್ರ ಸ್ವಲ್ಪ ಕೂತಿದ್ದರೆ ಅದನ್ನು ಬರೆದಾಕಿ ಮಾತ್ರ ಇವತ್ತು ಯೋಗ್ಯತೆ ಇರೋದು.
ಆ ಧೈರ್ಯ ಇಲ್ಲ.
ಎಷ್ಟೇ ಬರೆದಾಕಿರೋ ಏನೇ ಮಾಡಿದ್ರು ಇವತ್ತಲ್ಲ ನಾಳೆ ನಿಮ್ಮ ದನಿಯನ್ನು ಕಾನೂನು ಚೌಕಟ್ಟಲ್ಲಿ ನೇಣಿ ಹಾಕ್ತೀವಿ. ನಮ್ಮ ಮಹೇಶ್ ತಾನ್ ನನಗೆ ಹೇಳಿದ್ರಲ್ಲ, ಅದು ಇಲ್ಲಿ ಯಾರೋ ನೀವನ್ನು ನೇಣು ಹಾಕ್ತೀವಿ ಅಂತ.
ಹ್ಮ್
ಆ ನೇಣು ಹಾಕೋದು ಅವರಿಗೆ ಆಗಿರುತ್ತೆ, ಮಹೇಶನಿಗೆ ಅಲ್ಲ. ಅವರ ಕುತ್ತಿಗೆ ಬರ್ತೇವೆ, ಬೇಗನೆ ಬರ್ತೇವೆ ನೋಡೋಣ. ಹತ್ತೊಂಬತ್ತಿಗಿದೆ ಡೇಟು, ನೋಡೋಣ ಹತ್ತೊಂಬತ್ತಿನ ನೆಕ್ಸ್ಟ್ ಒಂದು ಯಾವ್ದೋ ಒಂದರಲ್ಲಿ ಬಂದೇ ಬರ್ತೇನೆ, ಸಿಕ್ಕೇ ಸಿಗುತ್ತೆ ಆದಷ್ಟು ಬೇಗ.
ಹ್ಮ್ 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 ಹ್ಮ್.
ಹ್ಮ್.